ಬಂಧುಗಳೇ, ಏನು ಮಾನ್ಯ ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕಚೇರಿಯನ್ನ ಸ್ಥಳಾಂತರ ಮಾಡ್ತೇವೆ ಅಂತ ಹೇಳಿ ಬಹಳಷ್ಟು ಅರ್ಕಾವತಿ ಹೋರಾಟ ಸಮಿತಿಯ ವತಿಯಿಂದ ಹೋರಾಟ ನಡೆದಾದ ನಂತರ ಕಳೆದ ತಿಂಗಳು 20ನೇ ತಾರೀಕು ಬರ್ತೀವಿ ಅಂತ ಹೇಳಿದ್ರು. ಕೊನೆಗೆ 21ನೇ ತಾರೀಕು ಬಂದು ಕಚೇರಿಯನ್ನ ಪೂಜೆ ಮಾಡಿ ಹೋದಂಥವ್ರು ಇವತ್ತಿನವರೆಗೂ ಕಚೇರಿಯನ್ನು ತೆಗೆದಿರುವುದಿಲ್ಲ. ಏನೋ ಈ ಕಚೇರಿಗೆ ಏನೋ ದೋಷ ಇರಬೇಕು ಅಂತ ನಾವು ತಿಳ್ಕೊಂಡು ಅರ್ಕಾವತಿ ಹೋರಾಟ ಸಮಿತಿಯವರಾದ ನಾವೆಲ್ಲರೂ ಸೇರಿ ಇಲ್ಲಿ ಒಂದು ನಾವು ಪೂಜೆಯನ್ನ ಮಾಡೋ ಮುಖಾಂತರ ದೋಷ ಆದ್ರೂ ನಿವಾರಣೆ ಆಗಲಿ, ಅಧಿಕಾರಿಗಳು ಬಂದು ಇನ್ನಾದ್ರೂ ಕೆಲಸ ನಿರ್ವಹಿಸಲಿ ಅಂತೇಳಿ ನಾವು ಈ ಹೋರಾಟವನ್ನು ಸಹ ಮಾಡ್ತಿದ್ದೇವೆ. ಬಂಧುಗಳೇ, ಎಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಬೀರಸಂದ್ರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಇಲ್ಲಿ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಈ ಇಂಡಸ್ಟ್ರಿಯಲ್ ಏರಿಯಾದಲ್ಲೇ ಇರಬೇಕಾದಂಥ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಈವರೆಗೂ ಬಂದು ಕೆಲಸ ನಿರ್ವಹಿಸಿಲ್ಲ. ಎಲ್ಲ ಬೆಂಗಳೂರಲ್ಲಿ ಇದ್ದಿದ್ದಂತಹ ಒಂದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅನ್ನ ನಾವು ಒತ್ತಾಯ ಮಾಡಿ ದೊಡ್ಡಬಳ್ಳಾಪುರಕ್ಕೆ ಬನ್ನಿ, ಇಂಡಸ್ಟ್ರಿಯಲ್ ಏರಿಯಾ ಹಿಂಗಾಗಿದೆ, ಇಂಡಸ್ಟ್ರಿಯಲ್ ಏರಿಯಾದಿಂದ ಮಲ ಮೂತ್ರ ವಿಸರ್ಜನೆಗಳು ಮತ್ತೆ ಕೆಮಿಕಲ್ಸ್ ಬಂದು ಮತ್ತೆ ಬಸ್ನಲ್ಲಿ ಪಟ್ಟಣ ಪಂಚಾಯತಿಯಿಂದ ಮತ್ತೆ ನಗರಸಭೆಯ ಕಡೆಯಿಂದ ಮಲ ಮೂತ್ರ ವಿಸರ್ಜನೆಯನ್ನ ನೋಡಿ ಸಾಕಾಗಿದೆ, ಸ್ಮೆಲ್ ನೋಡಿ ಸಾಕಾಗಿದೆ. ಮತ್ತೆ ಬಣ್ಣದ ಫ್ಯಾಕ್ಟ್ರಿಗಳು ಮತ್ತೆ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗಳ ಬಣ್ಣ ಕೆಮಿಕಲ್ಸ್ ವಿತೌಟ್ ಫಿಲ್ಟ್ರೇಷನ್ ಬಂದು ಜನ ಜಾನುವಾರುಗಳೆಲ್ಲ ಅಧ್ವಾನ ಆಗಿದೆ. ಇದಕ್ಕೆ ಮುಕ್ತಿ ಕಾಣಬೇಕು ಅಂತ ಬಲವಂತ ಮಾಡಿ ಸಾರ್ವಜನಿಕರು ಹೋರಾಟ ಮಾಡಿ, ಹೋರಾಟ ಸಮಿತಿಯವರು ಹೋರಾಟ ಮಾಡಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅನ್ನು ಸ್ಥಳಾಂತರ ಮಾಡಿದ್ರು ಸಹ ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ಕೊಂಡು ಜಿಲ್ಲಾಧಿಕಾರಿಗಳ ಮಾತಿಗೆ ಬೆಲೆ ಕೊಡದೇನೆ, ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರಂತ ಕೆ.ಎಚ್. ಮುನಿಯಪ್ಪ ಸಾಹೇಬರು ಸಹ ಆ ಅಧಿಕಾರಿಗಳು ಹೇಳಿರ್ತಾರೆ, ನೀವು ಹೋಗಿ ಕೂಡಲೇ ಕಾರ್ಯನಿರ್ವಹಿಸಬೇಕು, ಈ ಕೈಗಾರಿಕೆಯ ತ್ಯಾಜ್ಯಗಳನ್ನ ಕೆಮಿಕಲ್ಸ್ ಅನ್ನ ನೀವು ಚೆಕ್ ಮಾಡಬೇಕು, ಇದಕ್ಕೊಂದು ಮುಕ್ತಿ ಕೊಡಬೇಕು ಅಂತ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರು ಸಹ ಇದನ್ನ ಪರಿಗಣನೆಗೆ ತಗೊಳ್ಳದೆ ಇವರು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇದ್ದಾರೆ. ನಮಗೆ ಒಂದು ಈ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕೆಲಸ ಮಾಡಿದ್ದೇ ಆದರೆ ಅನೇಕ ಕೈಗಾರಿಕೆಗಳು ಎಚ್ಚರಿಕೆಯಿಂದ ಹೋರಾಡ್ತವೆ. ಏನೋ ಗೊತ್ತಿಲ್ಲ, ಇವರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳು ಶಾಮೀಲಾಗಿದ್ದಾರೇನೋ ನಮಗೆ ಅಂತ ಅನಿಸ್ತದೆ, ಭಾವನೆ ಬರ್ತದೆ. ಎಲ್ಲ ಇಂಡಸ್ಟ್ರೀಸ್ ಅವರು ಮಾಲೀಕರ ಜೊತೆ ಶಾಮೀಲಾಗಿ ಇವರು ಕಣ್ಣು ಕಾಣಿಸ್ದಂಗೆ ಜಾಣ ನಿದ್ದೆಗೆ ಜಾರದಂಗೆ ಕಾಣಿಸ್ತಾ ಇದೆ. ದಯಮಾಡಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಅಧಿಕಾರಿಗಳು ಬಂದು ಈ ಕೂಡಲೇ ಕಾರ್ಯನಿರ್ವಹಿಸಬೇಕು. ಇಲ್ಲವಾದರೆ ನಾವು ಅಲ್ಲಿ ಕಾರ್ಯನಿರ್ವಹಿಸ್ತಿರುವ ಹಾಲಿ ಕಾರ್ಯನಿರ್ವಹಿಸ್ತಿರುವಂತಹ ಸ್ಥಳಕ್ಕೆ ಹೋಗಿ ನಾವು ಉಗ್ರವಾದ ಹೋರಾಟವನ್ನು ಮಾಡಿ ಅಲ್ಲಿ ಬೀಗ ಜಡಿಯುವಂತಹ ಕಾರ್ಯಕ್ರಮವನ್ನು ಅರ್ಕಾವತಿ ಹೋರಾಟ ಸಮಿತಿಯಿಂದ ಮಾಡಬೇಕಾದಂತ ಎಚ್ಚರಿಕೆ ಕೊಡ್ತೇವೆ. ಈ ಕೂಡಲೇ ಬಂದು ದೊಡ್ಡಬಳ್ಳಾಪುರದ ಟಿಬಿ ಸರ್ಕಲ್ನಲ್ಲಿರುವಂತಹ ಈ ಕಚೇರಿಯ ನೂತನವಾಗಿ ಆ ಒಂದು ಜಿಲ್ಲಾಧಿಕಾರಿ ಆದೇಶದಂತೆ ಎಲ್ಲ ನವೀಕೃತಗೊಂಡಿದೆ. ದಯಮಾಡಿ ಕೆಲಸವನ್ನು ಇಲ್ಲಿ ನಿರ್ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ.
ಹೇಳಿ.
ಬಂಧುಗಳೇ, ನಮ್ಮ ಹೆಸರು RM Mahadev ಅಂತ. ನಾವು ಹೋರಾಟಗಾರರು. ರಂಗನಾಥ್ಪುರ ಸ್ಥಳ ನಮ್ಮದು. ಇಂಡಿಯಾನ ಕಾರ್ಖಾನೆ ಸುಮಾರು ಒಂದು 25 ವರ್ಷ ಆಯಿತು. ಅದು ಹಾಗೆ 25 ವರ್ಷ ಆಯಿತು. ಆವಾಗ ಊರು ಚಿಕ್ಕದಿತ್ತು, ಇವಾಗ ಊರು ದೊಡ್ಡದಾಗೈತೆ. ವಿಪರೀತ ಕಾರ್ಖಾನೆದು ಸ್ಮೆಲ್ಲು ವಿಪರೀತ ಕೆಟ್ಟದಾಗೆ ಸುಮಾರು ಒಂದು 4-5 ಥರ ಸ್ಮೆಲ್ ಬರ್ತೈತೆ. ಯಾವ ಥರ ಸ್ಮೆಲ್ ಬರ್ತೈತೆ ಅಂದರೆ ಒಂಥರ ಕೊಳ್ತೋಗಿರೋ ಸ್ಮೆಲ್ಲು, ಒಂಥರ ಹೆಗ್ಣದ ವಾಸನೆ, ಈ ಥರ ಎಲ್ಲ ಸ್ಮೆಲ್ ಬರ್ತೈತೆ. ಮನುಷ್ಯರಿಗೆ ಅಲ್ಲಿ ರಂಗನಾಥ್ಪುರದಲ್ಲಿ ವಾಸ ಮಾಡೋಕೆ ಕೂಡ ಅಸಹ್ಯ ಆಗ್ಬಿಟ್ಟೈತೆ. ಕೆಲವು ಜನ ಉಳ್ಳೋರ್ನ ಹಾಕ್ಕೊಂಡು ಫ್ಯಾಕ್ಟ್ರಿ ನಡೆಸ್ತಾವನೆ, ಕೆಲವಾರನ್ನ ಉಳ್ಳೋರ್ನ ಹಾಕ್ಕೊಂಡು ರಾಜಕೀಯ ಕೆಲವು ಪ್ರಭಾವಿಗಳನ್ನ ಹಾಕ್ಕೊಂಡು ಅಲ್ಲಿ ಇರೋಂಥವ್ರನ್ನ ಈ ತಿಂಗಳು ತಿಂಗಳು ಕಿಟ್ಗಳು ಕೊಟ್ಕೊಂಡು ಒಂದು 150 ಕಿಟ್ ಕೊಡ್ತಾವನೆ ಫ್ಯಾಕ್ಟ್ರಿಯಿಂದ. ಆ ಕಿಟ್ಟು ಎಲ್ಲಾನು ನಾವು ಕೇಳ್ದವ? ಕೇಳಿಲ್ಲ ಯಾರು. ಅವನಷ್ಟು ಅವನೇ ಕೊಡ್ತಾವನೆ. ಇವಾಗ ಬರಗಾಲ ಅನ್ನೋದು ಇಲ್ಲ. ಯಾರು ಕೇಳಿದ್ರು ಅವನಿಗೆ? ಫ್ಯಾಕ್ಟ್ರಿ ಅವನಿಗೆ ಯಾರು ಕೇಳಿಲ್ಲ. ಕಿಟ್ಟುಗಳು ಊರನ್ನೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ದುಡ್ಡುಗಳು ಕೊಟ್ಕೊಂಡು ಈ ಥರ ಎಲ್ಲ ನಡೆಸ್ತಾವನೆ. ಪರಿಶೀಲ ಮಾವಿಯವರಿಗೆ ಸುಮಾರು ಒಂದು ನಾವು ಕಂಪ್ಲೇಂಟ್ ವರ್ಷದಿಂದ ಕಂಪ್ಲೇಂಟ್ ಮಾಡಿದ್ದೀವಿ, ಜಿಲ್ಲಾಧಿಕಾರಿಗಳು ಮಾಡಿದ್ದೀವಿ, ಆಮೇಲೆ ಕೋರ್ಟ್ ಒಳಗೂ ನಾವು ನ್ಯಾಯಾಲಯದಲ್ಲೂ ನಾವು ಕೇಳಿದ್ದೀವಿ, ಅಲ್ಲಿ ಕೇಳಿದ್ದೀವಿ. ಆಮೇಲೆ ತಹಶೀಲ್ದಾರ್ ಕೊಟ್ಟಿದ್ದೀವಿ, ನಮ್ಮ ಪಟ್ಟಣ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀವಿ. ಯಾರು ಏನು ಕ್ರಮ ತಗೊಂಡಿಲ್ಲ. ಸುಮಾರು ಒಂದು 80% ಊರವ್ರನ್ನ ಬುಕ್ ಮಾಡ್ಕೊಂಡ್ಬಿಟ್ಟವ್ನೆ. 80% ಬುಕ್ ಮಾಡ್ಕೊಂಡ್ಬಿಟ್ರೆ ನಾವು ನ್ಯಾಯ ಕೇಳಬಾರ್ದ? ಪ್ರಜಾಪ್ರಭುತ್ವದಲ್ಲಿ ಒಬ್ಬರು ಕೇಳಿದ್ರು ನ್ಯಾಯ, ಇಬ್ಬರು ಕೇಳಿದ್ರು ನ್ಯಾಯ. ಊರವ್ರನ್ನ 80% ಬುಕ್ ಮಾಡ್ಕೊಂಡ್ಬಿಟ್ಟು ಯಾವುದೋ ದೇವಸ್ಥಾನಕ್ಕೆ 5 ಲಕ್ಷ ಕೊಡ್ತಾ ಇದ್ದೀನಿ, ಮಕ್ಕಳಿಗೋಸ್ತಾ ಇದ್ದೀನಿ, ಕಿಟ್ ಕೊಡ್ತಾ ಇದ್ದೀನಿ, ಈ ಮಾತುಗಳು ಬರ್ತಾ ಐತೆ. ಅಲ್ಲಿ ವಾಸ ಮಾಡೋಕ್ಕೆ ಜನಗಳು ವೇಗದೂರಲ್ಲ ರಂಗನಾಥ್ಪುರದಲ್ಲಿ. ಈ ಥರ ಎಲ್ಲ ಬುಕ್ ಮಾಡ್ಕೊಂಡವನು ಫ್ಯಾಕ್ಟ್ರಿ ನಡೆಸ್ತಾವನೆ. ಕೂಡಲೇ ಪರಿಶೀಲನಾ ಮಾಲಿನ್ಯವರು ಪರಿಶೀಲನೆ ಮಾಡಿ, ಜಿಲ್ಲಾಧಿಕಾರಿಗಳು, ಮೊನ್ನೆ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು ಪರಿಶೀಲನೆ ಮಾಡಿ ಕೂಡಲೇ ಆ ಫ್ಯಾಕ್ಟ್ರಿ ಇಲ್ಲ ಅಂದರೆ ಸ್ಮೆಲ್ ಕಂಟ್ರೋಲ್ ಮಾಡಬೇಕು, ಇಲ್ಲ ಅಂದರೆ ಆ ಫ್ಯಾಕ್ಟ್ರಿ ಇಮಿಡಿಯೇಟಾಗಿ ವರ್ಗಾವಣೆ ಮಾಡಬೇಕು. ಅವನೇನು ಹೇಳ್ತಾನೆ, ನಿಮ್ಮೂರಾಗ 50 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. 50 ಜನಕ್ಕೆ ನೀನು ಅವ್ರು ಕೆಲಸ ಮಾಡ್ತಾವ್ರೆ ಅಂತ, 50 ಜನ ಕೆಲಸ ಮಾಡ್ತಾವ್ರೆ ಅಂದರೆ ಅವರು ಸುಮಾರು ಒಂದು 2,500 3,000 ಜನ ಅಲ್ಲಿ ನರಳಬೇಕು ವಾಸನೆಗೆ. 50 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು 2,500 ಜನ ಅಲ್ಲಿ ಸುತ್ತಮುತ್ತ ಲೇಔಟ್ಗಳು, ಊರಿನ ಗ್ರಾಮಸ್ಥರು ಎಲ್ಲ 2,500 3,000 ಜನ ಅವರೇ. 50 ಜನಕ್ಕೆ ಅವನು ಏನು ಹೇಳ್ತಾವನೆ ಅಂದ್ರೆ, ನಿಮ್ಮೂರವ್ರು ಕೆಲಸ ಕೊಟ್ಟಿದ್ದೀವಿ ಅಂತ ಹೇಳ್ತಾವ್ರಲ್ಲ, ಎಲ್ಲ ಬೇರೆ ಕಡೆ ಶಿಫ್ಟ್ ಮಾಡು, ಕ್ಯಾಬಿನ್ ಮಾಡು, ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ಮಾಡು, ನೀನು ಮಾಡಬೇಡ ಅಂತ ಹೇಳಿಲ್ಲ. ನಿನ್ನ ಕಂಪ್ನಿ ಉಳಿಸ್ಕೊ ಅಲ್ಲೇ ಬೇಕು ಅಂದ್ರೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ರಂಗನಾಥ್ಪುರ ಗ್ರಾಮದಲ್ಲಿ 300 ಅಡಿ ಡಿಸ್ಟೆನ್ಸ್ ಒಳಗೆ, 300 ಅಡಿ ಡಿಸ್ಟೆನ್ಸ್ ಒಳಗೆ ಐತೆ ಫ್ಯಾಕ್ಟ್ರಿ, ನಮಗೆ ಬೇಡ ಅಂತ ನಾವು, ಅವ್ರು ಬೇಕು ಅಂತ ಕೆಲವರು ಒತ್ತಾಯ ಮಾಡ್ತಾವ್ರೆ. ನಾವು ನ್ಯಾಯ ಕೇಳಕ್ ಹೋಗಿದ್ದಕ್ಕೆ ನಮ್ಮ ಮೇಲೆ ಎಲ್ಲನೂ ಇದು ಪತ್ರಿಕಾ ಮಾಧ್ಯಮದವ್ರ ಮೇಲೆ ಎಲ್ಲಾನು ಕೇಸ್ ಹಾಕ್ಸಿದ್ರು ಆ ಕಾರ್ಖಾನೆಯವನು. ಇವೆಲ್ಲ ನ್ಯಾಯನ? ಇವೆಲ್ಲನು ಧರ್ಮನ? ಇವೆಲ್ಲನು ಕಾರ್ಖಾನೆಯವ್ರಿಗೆ ಹೇಳ್ತಾ ಇದ್ದೀವಿ, ಮುಂದಿನ ದಿನದಲ್ಲಿ ಇಡೀ ಊರನ್ನೇ ನಾಶ ಮಾಡಿ ಆ ಟೈಮ್ ಬಾಂಬ್ ಇದ್ದಂಗೆ ಇಂಡಾನ ಕಾರ್ಖಾನೆ ಊರೇ ಹೊರಟೋತೈತೆ ಒಂದು 5 ಕಿಲೋಮೀಟರ್ ದೂರದಲ್ಲಿ. ಇಮ್ಡಿಯೇಟ್ ಆಗಿ ನೀವು ವರ್ಗಾವಣೆ ಮಾಡ್ಕೊಂಡು ಬೇರೆ ಕಡೆ ಹೋಗ್ರಿ. ಜನಗಳನ್ನ ಜೀವ ಉಳಿಸ್ರಿ.
ಒಟ್ನಾಗ ಬೇಗ ಮಾಲಿನ್ಯ ನಿಯಂತ್ರಣ ಮಾಡಿ ದೊಡ್ಡಬಳ್ಳಾಪುರ ಬರಬೇಕು.
ಜೀವ ಫಸ್ಟ್ ಜನಗಳ ಜೀವ ಉಳಿಸ್ರಿ. ಇಡೀ ಊರು ಊರೇ ಹೋತೈತೆ. ಸುಮಾರಲ್ಲಿ ಸಣ್ಣಹಳ್ಳಿ, ಆದಿನಾರಾಯಣ ಹೊಸಳ್ಳಿ, ನಾಗದೇನಹಳ್ಳಿ, ಇಷ್ಟು ಊರುಗಳು ಹೋತವೆ ಅಲ್ಲಿ. ಫ್ಯಾಕ್ಟ್ರಿ ಏನೋ ಬ್ಲಾಸ್ಟ್ ಆಯ್ತು ಅಂದ್ರೆ ಹೇಳ್ತಾ ಇದೀವಿ, ಅವ್ರ ಕಿವಿಗೆ ಹಾಕೊಂತ ಇಲ್ಲ. ಅದ್ರಾಗೆ ಅಧಿಕಾರಿಗಳದ್ದು ಮೇನ್ ಫಾಲ್ಟು. ಸಂಬಂಧಪಟ್ಟ ಅಧಿಕಾರಿಗಳು ಏನು ಕ್ರಮ ತಗೊಂತ ಇಲ್ಲ. ಎಷ್ಟು ಅರ್ಜಿ ಕೊಟ್ವಿ ನಾವು, ಇಷ್ಟೊಂದು ಪೈಲಿಕೊಂಡಿದ್ದೀವಿ. ಎಲ್ಲ ಪೈಲಿಕೊಂಡು ನಾವು ಮುಂದಿನ ದಿನದಲ್ಲಿ ಹೈಕೋರ್ಟ್ಗೆ ಹೋಗ್ತೀವಿ. ಹೈಕೋರ್ಟಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನೋಡೋಣ.
ಕಳೆದ ತಿಂಗಳು 21ನೇ ತಾರೀಕು ಬಂದು ಹಿಂದೆ ಇದ್ದ ಅಧಿಕಾರಿ ಬಂದು ಕಾರ್ಯನ ಪೂಜೆ ಮಾಡ್ಬಿಟ್ಟು ಹೋದ್ರು ಸರ್. ಈವರೆಗೂ ಬಂದು ಕಳೆದ 21ನೇ ತಾರೀಕು ಹೋದಂಥವ್ರು ಈವರೆಗೂ ಬಂದು ಯಾವುದೇ ರೀತಿಯಾದಂಥ ಮತ್ತೆ ಕಾರ್ಯಚಟುವಟಿಕೆನ ಕಾರ್ಯಪ್ರಾರಂಭ ಮಾಡಲಿಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರುವಂಥ ಎಲ್ಲ ಜಿಲ್ಲಾಡಳಿತ ಕೇಂದ್ರಗಳು ಬೀರಸಂದ್ರ ಚಪ್ಪರ್ಕದಲ್ಲಿ ಕೆಲಸ ನಿರ್ವಹಿಸ್ತಿದ್ದಾವೆ. ಹಳ್ಳಿ ರೈತರುಗಳಿಗೆ ಬಹಳಷ್ಟು ಕಷ್ಟ. ಎಲ್ಲ ಇಲಾಖೆಗಳು ಬಂದಿದ್ವೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನಕ್ಕೆ ಅವಶ್ಯಕತೆ ಇದೆ ನಮಗೆ ಅಂತಂದ್ರೆ, ಅರ್ಕಾವತಿ ಹೋರಾಟ ಸಮಿತಿ ಅಂತ ಹೇಳಿ ಕಳೆದ 4
ಅದೇ ಅದೇ ಗೊತ್ತಾಯ್ತು, ಇದೆಲ್ಲ ಗೊತ್ತಿದೆ ನಮ್ಗೆ, ಹಿಸ್ಟ್ರಿ ಗೊತ್ತಿದೆ.
ಹ್ಞೂ ಸಾಹೇಬ್ರೆ, ಅದಕ್ಕೆ ನಾವು ತಾವುಗಳು ಇಲ್ಲಿ
ಅಲ್ಲ, ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡ್ತೀವಿ. ನಮ್ಗೆ ನಿನ್ನೆ ಶನಿವಾರ ನಮ್ಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಶಿಫ್ಟಿಂಗ್ಗೆ.
ಹ್ಞೂ ಗುರುಗಳೇ. ಓಕೆ.
ಅದು ಸ್ವಲ್ಪ ಇದು ಇಂಟರ್ನೆಟ್ ಕನೆಕ್ಷನ್ಸ್ ಎಲ್ಲ ಮಾಡಿಸ್ಕೋಬೇಕು. ನಮ್ದೆಲ್ಲ ಆನ್ಲೈನ್ ಇರೋದ್ರಿಂದ Internet connection ಆಗ್ಬೇಕು, ನಮ್ದು ಸರ್ವರ್ಸ್ ಕನೆಕ್ಟ್ ಆಗ್ಬೇಕು.
Okay sir. Okay sir.
ಇಲ್ಲ ಅಂದ್ರೆ ಅಲ್ಲಿ ಸಾರ್ವಜನಿಕರಿಗೆ ಎಲ್ಲ ತುಂಬಾ ತೊಂದರೆ ಆಗ್ಬಿಡ್ತದೆ.
ಹ್ಞೂ ಸರ್.
ಅದು ಸ್ವಲ್ಪ ಸ್ಲೋ ಸರ್ವರ್ ನಮ್ದು ಏನಾಗುತ್ತೆ ಅಂದ್ರೆ, ಇವಾಗ ಈ ಇಂಡಸ್ಟ್ರಿನವ್ರು ಏನಾದ್ರು ಕಂಪ್ಲೇಂಟ್ ಇದ್ರೆ ಅವೆಲ್ಲ ನಾವು ನೋಡ್ಕೊಂಡು ಲೈಸೆನ್ಸ್ ಕೊಡ್ಬೇಕಾಗುತ್ತೆ.
ಹೌದು ಸರ್.
ಅದಕ್ಕೆ ಆ ಸರ್ವರ್ಗಳು ಕನೆಕ್ಟ್ ಆಗ್ಬೇಕು, ಮೂರ್ನಾಲ್ಕು ಸರ್ವರ್.
Okay sir.
ಅದಕ್ಕೆ ನಾನೇ ಹೋಗಿ ಪರ್ಸನಲ್ ಆಗಿ ನಿಂತ್ಕೊಂಡು ಆ ದುಡ್ಡೆಲ್ಲ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದೀನಿ.
ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಇವಾಗ ಇಮಿಡಿಯೇಟ್ ಆಗಿ ನಾವು ಶಿಫ್ಟ್ ಮಾಡ್ಬಿಡ್ತೀವಿ. ನಮ್ದು ಅಲ್ಲಿದ್ರೇನೆ ಒಳ್ಳೇದು. ಸ್ವಲ್ಪ ಅಲ್ಲೇ ಇದ್ರೆ ಇವ್ರಿಗೆ ಸ್ವಲ್ಪ ಭಯನೂ ಇರ್ತದೆ ಇಂಡಸ್ಟ್ರಿನವ್ರಿಗೆ.
ಹೌದು ಸರ್, ಹೌದು, ನಾವು ಹೇಳೋದು ಅದೇ ಸರ್.
ಸ್ವಲ್ಪ ಭಯನೂ ಇರ್ತದೆ ನಮ್ಗೆ. ಏನಾದ್ರು ಈ ತರ ಇನ್ಸಿಡೆಂಟ್ಸ್ ಆದ್ರೆ ಇಮಿಡಿಯೇಟ್ ಆಗಿ ಹೋಗಿ ಆಕ್ಷನ್ ತಗೊಳಕ್ ಅನುಕೂಲ ಆಗುತ್ತೆ.
ಹೌದು ಸರ್.
ಅದಕ್ಕೆ ನಾವು ಇಮಿಡಿಯೇಟ್ ಆಗಿ ಸ್ವಲ್ಪ ನಮ್ಗೆ ಒಂಚೂರು ಟೈಮ್ ಕೊಡಿ. ಈ ಹೆಣ್ಮಕ್ಳ ಆಫೀಸರ್, ನಮ್ಮಲ್ಲಿ ಹೆಂಗಸು ಆಫೀಸರ್ ಇದಾರೆ.
ಹ್ಞೂ ಸರ್.
ನೀವು ನಮ್ಗೆ ಅದು ಯಾವ್ದೋ ಹಳೆ PWD office ಕೊಡ್ಸ್ಬಿಟ್ಟಿದ್ದೀರಾ.
ಹೌದು ಸರ್.
ಟಾಯ್ಲೆಟ್ ಇಲ್ಲ.
ಹೌದು ಸರ್.
ನಾನು ಹೋಗಿ ನೋಡ್ಕೊಂಡ್ ಬಂದೆ,
ಶೌಚಾಲಯ ವ್ಯವಸ್ಥೆ ಮಾಡೋಕ್ಕೆ ಎಲ್ಲ ಹೇಳಿದ್ರಲ್ಲ ಸರ್, ಸಾಹೇಬರೆಲ್ಲ ಹೇಳಿದ್ರು, DC ಸಾಹೇಬ್ರು ಹೇಳಿದ್ರು.
ಏನು ಮಾಡಿಲ್ಲ.
ಹಾಂ.
ಅದ್ ಏನಕ್ಕೆ ನಮ್ಮ ಹಳೆ ಆಫೀಸರ್ ಅದೇನಕ್ಕೆ ಹಂಗ್ ಮಾಡಿದ್ರು ಅಂತ ಗೊತ್ತಿಲ್ಲ.
ಹ್ಞೂ ಸರ್.
ಇವಾಗ ನಮ್ಮಲ್ಲಿ ಇಬ್ರು ಲೇಡಿ ಆಫೀಸರ್ ಇದಾರೆ.
Okay sir.
ಈ ಒಬ್ರು ಮೂರ್ ಜನ ಆಫೀಸರ್ಸ್ ಇದಾರೆ ಲೇಡಿ.
ಹ್ಞೂ ಸರ್.
ಅಟ್ಲೀಸ್ಟ್ ಅವ್ರಿಗೊಂದು ಟಾಯ್ಲೆಟ್ ಬೇಡವಾ ಸಾಹೇಬ್ರೆ?
ಸರ್, ಖಂಡಿತ.
ಎಲ್ಲಿ ಹೋಗ್ಬೇಕು? ಅದು 1962 ಬಿಲ್ಡಿಂಗ್.
ಹ್ಞೂ ಸರ್.
ನಮ್ಗೆ ವೆಹಿಕಲ್ ನಿಲ್ಸ್ಕೊಳಕ್ ಜಾಗ ಇಲ್ಲ.
ಹ್ಞೂ ಸರ್.
ಅದೇನೋ ಒಂದು ಬೋರ್ಡ್ ಹಾಕ್ಬಿಟ್ಟು ಇದ್ ಮಾಡ್ಬಿಟ್ಟವ್ರೆ. ನಾನು ಇಮ್ಮಿಡಿಯೇಟ್ ಆಗಿ ಎಷ್ಟು ಫಾಸ್ಟ್ ಆಗುತ್ತೋ ಅಷ್ಟು ಬೇಗ ಶಿಫ್ಟ್ ಮಾಡ್ತೀನಿ.
ಸಾಹೇಬ್ರೆ, ನಾನು ಒಂದು ಅದಕ್ಕೆ ಒಂದು ಸಜೆಷನ್ ಕೊಡಬಲ್ಲೆ. ಎದುರುಗಡೆನೆ ನಮ್ಮ IB ಇದೆ ಸರ್.
ಸರ್,
ಅಲ್ಲ ಸರ್, ಇಲ್ಲ ಇಲ್ಲ ಅಲ್ಲ ಅಲ್ಲ, ಒಂದು ಕೇಳಿ ಸರ್.
ಇವಾಗ ನಮ್ಮಲ್ಲಿ ಇಬ್ರು, ಅವರಿಬ್ರು ಕ್ಲಾಸ್ 1 ಆಫೀಸರ್ಸ್.
ಹ್ಞೂ ಸರ್.
ಅವರು ಐಬಿಗೆ ಹೋಗ್ಬೇಕು.
ಅಲ್ಲಲ್ಲ, ಹೇಳ್ತೀವಿ ವೆಹಿಕಲ್ ಪಾರ್ಕಿಂಗ್.
ರಿಪೇರಿ ಮಾಡಿಸಿ.
ಅಲ್ಲ ಸರ್, ವೆಹಿಕಲ್ ಪಾರ್ಕಿಂಗ್ಗೆ ಸಮಸ್ಯೆ ಅಂದ್ರೆ
ವೆಹಿಕಲ್ ಪಾರ್ಕಿಂಗ್ ಆಚೆ ನಿಲ್ಸ್ಕೊಂತೀವಿ ಬಿಡಿ ಅದು.
ಆಚೆ ನಿಲ್ಸ್ಕೋಬೋದು.
ಎದುರುಗಡೆ PWD office ಇದೆ, ಅಲ್ಲಿ ನಿಲ್ಸ್ಕೊಂತೀವಿ.
ಹೌದು ಸರ್, ಹೌದು, ಅಲ್ಲಿ ನಿಲ್ಸ್ಕೊಳ್ಳೋ ಜಾಗ ಇದೆ.
ಪಾರ್ಕಿಂಗ್ ನಮ್ಗೇನ್ ಇಶ್ಯೂನೇ ಇಲ್ಲ. ನಮ್ ಗೌರ್ಮೆಂಟ್ ವೆಹಿಕಲ್ ರೋಡ್ ಅಲ್ಲಿ ನಿಲ್ಸಿದ್ರು ಏನಾಗಲ್ಲ.
ನಿಜ ಸರ್, ಅಲ್ಲ, ಹೆಣ್ಮಕ್ಳು ಅಧಿಕಾರಿಗಳು ಇರೋದ್ರಿಂದ, ಹೆಂಗಸರು ಅಧಿಕಾರಿಗಳು ಇರೋದ್ರಿಂದ ಶೌಚಾಲಯ ವ್ಯವಸ್ಥೆ ಕಡ್ಡಾಯ ಬೇಕೇ ಬೇಕು ಬಿಡಿ.
ಅದೊಂದು ಇದು ಪಾಪ ಅವ್ರಿಗೆ ಮುಜುಗರ ಆಗುತ್ತೆ, ಅದೊಂದು ಹೇಳ್ತಾ ಇದ್ದೀನಿ.
ಹ್ಞೂ ಸರ್.
ಇನ್ನೊಂದು, ನಮ್ಗೆ ಇಂಟರ್ನೆಟ್ ಕನೆಕ್ಷನ್ ಆಗ್ಬೇಕು. ನಮ್ದು NIC ನಲ್ಲಿ ಎಲ್ಲ ಸರ್ವರ್ ಕನೆಕ್ಟ್ ಆಗ್ಬೇಕು. ಫಾರ್ ಎಕ್ಸಾಂಪಲ್, ಯಾವ್ದೋ ಒಂದು ಇಂಡಿಗೋ ಬ್ಲೂ ಅಂತ ಇದೆ ಅಂತ ಇಟ್ಕೊಳ್ಳಿ.
ಹ್ಞೂ ಸರ್.
ಅದ್ರ ಡೇಟಾ ಎಲ್ಲ ನಮ್ಮಲ್ಲಿ ಸರ್ವರ್ ಅಲ್ಲಿ ಇರುತ್ತೆ.
ಹೌದು ಸರ್.
ಇವಾಗ ಅವನೇನೋ ಒಂದಕ್ಕೆ ಅಪ್ಲೈ ಮಾಡ್ದ ಅಂದ್ರೆ ಅವನದು ನೀರು ಟ್ರೀಟ್ಮೆಂಟ್ ಹೋದ್ ತಿಂಗಳು ಕರೆಕ್ಟ್ ಆಗಿ ಆಗಿದೆಯಾ ಇಲ್ವಾ, ಅದೆಲ್ಲ ಡೇಟಾ ನಮ್ ಸರ್ವರ್ ಅಲ್ಲಿ ಇರುತ್ತೆ.
ಹೌದು ಸರ್. ಹೌದು ಸರ್.
ಅದು ಕನೆಕ್ಟ್ ಆಗ್ಬಿಟ್ರೆ ನಮ್ಗೆ ಏನಾದ್ರೂ ಡಿಸಿಷನ್ ತಗೊಳಕ್ ಅನುಕೂಲ ಆಗ್ಬಿಡುತ್ತೆ. ಇವಾಗ ನಾವೇನೋ ಒಂದು ನೀವು ಕಂಪ್ಲೇಂಟ್ ಕೊಡ್ತೀರಾ, ಅದ್ರ ಮೇಲೆ ನಾವೇನೋ ಒಂದು ಡಿಸಿಷನ್ ತಗೋಬೇಕಾದ್ರೆ ಸರ್ವರ್ ಕನೆಕ್ಟ್ ಆಗಿದ್ರೆ, ಇವಾಗ ಇದು ತರ ಇದು ನಿಮ್ಗೆ ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲಿ ಮಾಡ್ತಾರೆ ನೋಡಿ.
ಹೌದು ಸರ್. ಹೌದು ಸರ್.
ಕಾವೇರಿ ತರ ಅದು ಎಲ್ಲ ಕನೆಕ್ಟ್ ಆಗಿರುತ್ತೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅದು ಇದು ಎಲ್ಲ ಕನೆಕ್ಟ್ ಆಗಿ ಅದೇ ಡೇಟಾನ ಫೆಚ್ ಮಾಡ್ಕೊಂಡ್ಬಿಡುತ್ತೆ.
K2 type.
ಅದೇ ತರ ನಮ್ಮಲ್ಲಿ ಇರೋದ್ರಿಂದ ಸೊ ಆ ಡೇಟಾ ಇದ್ರೆ ನಮ್ಗೆ ಅನುಕೂಲ.
ಓಕೆ.
ಇಲ್ಲ ಅಂದ್ರೆ ನಾವು ಅವ್ರಿಗೆ ಲೆಟರ್ ಬರ್ದು, ಅಲ್ಲಿಂದ ತರ್ಸ್ಕೊಂಡು, ಹೆಡ್ ಆಫೀಸ್ ತರ್ಸ್ಕೊಂಡು ತುಂಬಾ ಡಿಲೇ ಆಗ್ಬಿಡ್ತದೆ.
ಓಕೆ. ಓಕೆ.
ಅದಕ್ಕೋಸ್ಕರ ನಮ್ಗೊಂಚೂರು ಕಾಲಾವಕಾಶ ಮಾಡ್ಕೊಡಿ.
ಅಂದಾಜು ಎಷ್ಟು ದಿವಸ ಬೇಕಾಗುತ್ತೆ ಸರ್?
ಏನೋ ಒಂದು 3-4 ದಿವಸ ಆಗ್ಬೋದು.
Okay sir.
Few days.
Okay sir.
ಇನ್ನೊಂದು ಏನಾಗಿದೆ, ನಮ್ದಲ್ಲಿ ಸ್ವಂತ ಬಿಲ್ಡಿಂಗ್ ಗೆ ಟೆಂಡರ್ ಆಗಿದೆ.
Okay sir.
Tender ಆಗಿದೆ, ಅದು ಶಾರ್ಟ್ ಟರ್ಮ್ ಟೆಂಡರ್, 6 ತಿಂಗಳಂತ ಹೇಳ್ತಾರೆ, 9 ತಿಂಗಳಲ್ಲಿ ಬಿಲ್ಡಿಂಗ್ ರೆಡಿ ಆಗ್ತದೆ.
ಓಕೆ.
ಇವಾಗ ನಾವಿಲ್ಲಿ ಶಿಫ್ಟಿಂಗ್
ಸ್ಥಳ ಎಲ್ಲಿ ಫಿಕ್ಸ್ ಆಗಿದೆ ಸರ್?
ಸರ್ಕಾರಕ್ಕೆ ಹೊರೆ ಆಗುತ್ತೆ ಅನ್ನೋ ಅಂತ.
ಸ್ಥಳ ಎಲ್ಲಿ ಫಿಕ್ಸ್ ಆಗಿದೆ ಸರ್ ಅದು?
ಬೇಕಾದ್ರೆ ನಾವು ಸ್ವಲ್ಪ ಡಿಲೇ ಮಾಡ್ತೀವಿ, ಇಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಶಿಫ್ಟ್.
ಅಲ್ಲ ಸರ್, ಆಯ್ತು, ಈಗ ಹೊಸ ಟೆಂಡರ್ ಆಗಿದೆ ಅಲ್ಲ ಸರ್, ಅದು ಸ್ಥಳ ಎಲ್ಲಿ ನಿಗದಿಯಾಗಿದೆ?
ಅದೇ ಇದು ಯಾವ್ದದು, SEZ textile park.
SEZ textile ಪಾರ್ಕಲ್ಲಿ, okay.
Land allot ಮಾಡಿದಾರೆ KDBನವರು.
Okay sir.
ಒಂದ್ 4 ಕೋಟಿ ಟೆಂಡರ್ ಆಗಿದೆ.
Okay.
Short term tender.
Okay okay sir.
6 ತಿಂಗಳಲ್ಲಿ ಅಂತಾರೆ. ಇವಾಗ ಅಮ್ಮಮ್ಮ ಅಂದ್ರೆ ಒಂದು ವರ್ಷ, ಒಂದು 9 ತಿಂಗಳಲ್ಲಿ ಕಟ್ತಾರೆ.
ಓಕೆ.
ಆಮೇಲೆ ಇವಾಗ ನಮ್ಗೆ ನೋಡಿ, ಸಾರ್ವಜನಿಕ ಎಷ್ಟು ದುಡ್ಡು ಖರ್ಚಾಗುತ್ತೆ.
ಟೆಂಡರ್ ಇದೆ.
ಆಯ್ತು ಸರ್, ಈಗ ತಾವು ಪರ್ಮನೆಂಟ್ ಸೊಲ್ಯೂಷನ್ ಹುಡುಕಿದ ಆಗಿದೆ.
ಬಾಡಿಗೆ
ಯಾಕಂದ್ರೆ SEZ ಅಲ್ಲಿ ಬಂದಿದೆ, KDB allotment ಆಗಿದೆ, ಟೆಂಡರ್ ಆಗಿದೆ ಅಂದಾಗ ಗೌರ್ಮೆಂಟ್ ಪ್ರಕ್ರಿಯೆಗಳನ್ನ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಒಪ್ಕೊಳ್ತೀವಿ ಸರ್ ತಮ್ಮ ಮಾತನ್ನ.
ಅಲ್ಲ, ತಮಗ್ ಬೇಕಾದ್ರೆ ನೀವು ನಂಬರ್, ಈ ನಂಬರ್ಗೆ ನಮ್ಗೆ ವಾಟ್ಸಪ್ ಕಳಿಸ್ತೀನಿ, ಅದು ಟೆಂಡರ್ ಆಗಿರೋದು.
ದಯಮಾಡಿ ಸರ್, ಇದೇ ನಂಬರ್ ಕಳ್ಸ್ಕೊಡಿ, ತುಂಬಾ ಅನುಕೂಲ ಆಗುತ್ತೆ.
ಕಳಿಸ್ತೀನಿ.
ತಮಗೆ ಅವಕಾಶನೂ ಆಗುತ್ತೆ. ಈಗ 3-4 ದಿವಸ ಅವಕಾಶ ಕೇಳಿದಿರಿ. ದಯಮಾಡಿ ಸರ್, ಈ at least next coming first ಸೋಮವಾರದಿಂದ ಆದ್ರೂ, ನಾಳೆ ಸೋಮವಾರದಿಂದ ಆದ್ರೂ ತಾವು ಬರ್ಲಿಕ್ಕೆ ಒಂದು ಮಾಡಿ.
ಇಲ್ಲ, ನಮ್ಗೆ ಇದು ಆಗ್ಬೇಕಲ್ಲ ಸಾಹೇಬ್ರೆ, ಈ ಇಂಟರ್ನೆಟ್ ಎಲ್ಲ ಕನೆಕ್ಟ್ ಆಗ್ಬೇಕಲ್ಲ, NIC ಇಂದ ಆಗ್ಬೇಕು.
ಅದೇ ಸರ್, ಇನ್ನ 8 ದಿವಸ ಟೈಮ್ ಇದೆ.
ಅಷ್ಟ್ರಲ್ಲಿ ಆದ್ರೆ ನಾನು ತುಮಕೂರವನು, ನನ್ಗೆ ಅದೇ ಹತ್ರ.
ಹಾ ಸರ್, ನೀವು ಬಂದ್ರೆ ನಿಮ್ಗೆ ಜರ್ನಿ ಈಸಿ ಅಲ್ಲ ಸರ್, ಒಂದೇ ರೋಡು.
ನನ್ಗೆ ಅಲ್ಲಿಂದ ಬರಕ್ ಈಸಿ.
ಹೌದು ಸರ್.
ನನ್ಗೆ ಬೆಂಗಳೂರು ಬರುತ್ತ ಕಷ್ಟ ತಪ್ತದೆ.
ಖಂಡಿತ ಸರ್, ಬಹಳ ಅನುಕೂಲ ಆಯ್ತು ನೀವು ಬಂದಿತ್ತು. ತುಮಕೂರಿನವ್ರು ಸರ್?
ನನಗೆ ರೋಡೆಲ್ಲ ಒಳ್ಳೆ ತುಮಕೂರ್ನಂತ.
Okay okay sir.
ನನ್ಗೆ ಅಲ್ಲಿ ತುಂಬಾ ಅನುಕೂಲ ಆಗ್ತದೆ, ನನ್ಗೆ ಈಸಿ ಟ್ರಾವೆಲಿಂಗ್.
ಬನ್ನಿ ಸಾಹೇಬ್ರೆ, ಬನ್ನಿ. ನೀವು ಬಂದ್ರೆ ಭಯ ಇರ್ತದೆ.
ಮಾಡ್ಕೊಂಡಿರ್ಬೇಕು ಅನ್ಕೊಂಡಿದ್ದೀನಿ.
ದಯಮಾಡಿ ಬನ್ನಿ ಸರ್, ನಿಮ್ಗೆ ಏನ್ ಬೇಕೋ ಕೋಪರೇಷನ್ ಕೊಡ್ತೀವಿ.
ಅವರು ತುಮಕೂರು, ನಾವು ತುಮಕೂರು.
ನಮ್ಮೂರು ದೊಡ್ಡ ತುಮಕೂರು, ನಿಮ್ದು ದೊಡ್ಡ ತುಮಕೂರು, ಒಂದ್ ಲೆಕ್ಕಕ್ಕೆ ನಿಮ್ದು ತುಮಕೂರು, ನಮ್ದು ದೊಡ್ಡ ತುಮಕೂರು, ಇಬ್ರು
ನೋಡಿ, ಇವತ್ತೇನೋ ಒಂದು ಕಂಪ್ಲೇಂಟ್ ಕೊಟ್ಟಿದ್ರಂತ, ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ಸಿದೀನಿ. ಅದ್ಯಾವ್ದೋ ಇದ್ರ ಹತ್ರ
ಯಾವ್ದು ಸರ್?
ಅದ್ಯಾವ್ದೋ ಇದು, ಅದೊಂದು ಶನಿಮಹಾತ್ಮ ದೇವಸ್ಥಾನ ಇದೆಯಲ್ಲ, ಯಾವ್ದು
ಬಂದಿಲ್ಲ ಬಂದಿಲ್ಲ ಅಂತ ಹೇಳಿದ್ರಿ. ಆ ದೊಡ್ಡೊಬ್ರು ನಗರಸಭೆಗೆ ಹೇಳ್ತೀವಿ ಅಂತ ಹೇಳಿದ್ರು. ಸರ್ ನಮಸ್ತೆ.
ಅಲ್ಲಿ ಏನೋ ಒಂದು ಕಂಪ್ಲೇಂಟ್ ಕೊಟ್ಟಿದ್ರಂತ, ಇವತ್ತು ಅಟೆಂಡ್ ಮಾಡ್ಸಿದೀನಿ.
ಸರ್ ನಮಸ್ತೆ.
ಆ ವಿಲೇಜ್ ಪಂಚಾಯತಿನವ್ರು ಕೆರೆಗೆ ನೀರ್ ಬಿಡ್ತಿದ್ರಂತೆ.
ನಮ್ಮ ಹೆಸರು ವಸಂತ್ ಅಂತ ಹೇಳ್ಬಿಟ್ಟು.
ಹಾ, ಹೇಳಿ ವಸಂತ ಅವ್ರೆ.
ನಾವೇ ಸರ್, ನಾವು ರಮೇಶ್ ಅಂತ ಹೇಳ್ಬಿಟ್ಟು ಇದು ಬೆಳಗ್ಗೆ ಕಂಪ್ಲೇಂಟ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಅದು ಮೇಡಮ್ ಅವ್ರಿಗೆ ಈಗ ಫೋನ್ ಮಾಡಿದ್ರು ರಮೇಶ್ ಅವರು.
ಹ್ಮ್.
ಅದಕ್ಕೆ ಅವ್ರೇನು ಹೇಳ್ತಾವ್ರೆ ಅಂತ ಹೇಳಿದ್ರೆ, ನಗರಸಭೆಯವರಿಗೆ ಕೊಟ್ಟಿದ್ದೀವಿ, ಅವ್ರಿಗೆ ನಾವು ಬಂದಿಲ್ಲ, ನಿಮ್ಮ ಮೇಡಮ್ ಅವ್ರು ಬಂದಿಲ್ಲ, ಇಲ್ಲಿ ನಗರಸಭೆಯವ್ರಿಗೆ ತಿಳಿಸಿದ್ದೀವಿ ಅಂತೇಳಿ ಈ ಥರ ಹೇಳಿದ್ರು ಮೇಡಮ್.
ಏ ಇಲ್ಲ ಇಲ್ಲ ಇಲ್ಲ, ನಾನ್ ನಮ್ ಡ್ರೈವರ್ ಫೀಲ್ಡ್ ಅಸಿಸ್ಟೆಂಟ್ ಕಳ್ಸಿ
ಹಾಂ, ಇರಿ
ಇಲ್ಲ ಸರ್.
ಇದು ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿ.
ನೋಡಿ ಸರ್, ನಮ್ಮ ರಮೇಶ್ಗೆ ಕೊಡ್ತೀವಿ, ಮಾತಾಡಿ ಸರ್. ರಮೇಶ ಮಾತಾಡಿ ಮೇಡಮ್ ಅವ್ರ ಹತ್ರ.
ಸರ್, ಇಲ್ಲ ಸರ್, ಈಗ ಜಸ್ಟ್ ಅವ್ರ ಹತ್ರನೇ ನಿಮ್ಮ ನಂಬರ್ ಇಸ್ಕೊಂಡದ್ದು ಮೇಡಮ್ ಅವ್ರ ಹತ್ರನೇ. ಈಗ ಜಸ್ಟ್ ಅವರೇ ಹೇಳಿದ್ರು, ಇಲ್ಲ ನಾವು ಅದು ಬರಲ್ಲ, ನಗರಸಭೆಯವ್ರು ಅದಕ್ಕೆ ಸಂಬಂಧಪಟ್ಟ ಅದೇ ಟೌನ್ ಲಿಮಿಟ್ ಅವ್ರು ಬರುತ್ತೆ, ಅವ್ರಿಗೆ ಹೇಳಿದೀವಿ.
ಇಲ್ಲ ಇಲ್ಲ ಇವ್ರೆ, ಅವ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಾಗಲ್ಲ ರಮೇಶ್ ಅವ್ರೆ.
ನಾವು ಖಾರ ಇಟ್ಕೊಂಡು ಹೋರಾಟಕ್ಕೆ ಬನ್ನಿ, ಕಂಡಾಯ್ತು.
ಹಾಂ ಸರ್.
ರಾಜಕಾರಣ ಎಲ್ಲ ಕೊಡ್ಸಕ್ಕೆ ಅಂತ ಹೇಳಪ್ಪ, ಹೇಳ್ತೀನಿ ಹ್ಞೂ ಅಂತೀಯ.
ನಾನು ಇವಾಗ ನಮ್ ಡ್ರೈವರ್ನೆಲ್ಲ ಕಳ್ಸಿದೀನಿ.
ನೀವೆಲ್ಲರಿಗೂ ಸರ್, ಈಗ ನಿಮ್ಮ ಡ್ರೈವರ್ಗೆ ಹೇಳಿದ್ದೀರಿ ಅಂತ ಹೇಳಿದ್ರಲ್ಲ, ಅವ್ರ ಹತ್ರ ಕರೆಕ್ಟಾಗಿ ಹೋಗಿದ್ದಾರಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲ ಅದ್ರದ್ದು ಒಂದು ಫೋಟೋ ಏನಾದ್ರು ಇರುತ್ತಲ್ಲ, ಹಾಕ್ಸ್ಕೊಳ್ಳಿ ಸರ್.
ಇವಾಗ ಈ ನಂಬರ್ಗೆ ವಿಡಿಯೋ ಕಳಿಸ್ತಾ, ಅವ್ನು ವಿಡಿಯೋ ಕಳ್ಸಿದ್ದೇನೆ.
ಒಂದು ವಿಡಿಯೋ ಕಳ್ಸಿಸ್ಕೊಳ್ಳಿ ಸರ್ ಅದನ್ನ.
ನಾನಂತೂ ಲೋಕೇಶಣ್ಣ MA ನೆಕ್ಸ್ಟ್
ಇವಾಗ ನಿಮಗೆ ಕಳಿಸ್ತೀನಿ, ಇವಾಗ ಕಳಿಸ್ತಿದ್ದೆ, ಕಳ್ಸಿದ್ದೇನೆ ಅವ್ನು ವಿಡಿಯೋ.
ಸರಿ, ಕಳಿಸಿ ಸರ್, ನನಗೆ ಇವತ್ತೊಂದು ಡೇಟ್ ಕಳ್ಸ್ಕೊಡಿ ಸರ್, ನೋಡೋಣ.
ಸೆಷನ್ಗೆ ಮಿನಿಸ್ಟರ್ ಮನೆ ಮುಂದೆ ಮಲ್ಗ ತಕ ಬಿಡಲ್ಲ.
ಇವತ್ತಿನ ಡೇಟ್ಗೆ ಕಳ್ಸ್ಕೊಡ್ತೀನಿ, ಇವತ್ತಿನ ಡೇಟ್.
ಸರಿ ಸರಿ ಸರ್, ಆಯ್ತು, ಓಕೆ.
ಇದು ವಾಟ್ಸಪ್ ಇದೆಯಾ ನಂಬರು?
ಇದೇ ನಮ್ಮ ಸರ್ ವಾಟ್ಸಪ್ ಸರ್.
ಇದು ಯಾರ್ದು? ಇದು ಯಾರ್ದು ನಂಬರ್ ಇದು?
ಸರ್ ರಾಮಕೃಷ್ಣಪ್ಪ ಅಂತ ಹೇಳಿ sir.
ಆ ರಾಮಕೃಷ್ಣಪ್ಪ ಅವರು ಇವಾಗ 2 ನಿಮಿಷ.
Thank you sir, thank you sir, thank you, thank you.